ಮರೆಯದಿರು ಆ ಶಕ್ತಿಯ, ಮೆರೆಯದಿರು ಮಾನವ, ವಿಧಿಯೆನ್ನುವೆಯೋ ಹರಿಯೆನ್ನುವೆಯೋ ಹರನೆನ್ನುವೆಯೋ. ಮರೆಯದಿರು ಆ ಶಕ್ತಿಯ, ಮೆರೆಯದಿರು ಮಾನವ.
ನಮಸ್ಕಾರ ವೀಕ್ಷಕರೇ, ಮಾಫಿ ಸಾಕ್ಷಿ ಬಸವರಾಜ್ ಮುತ್ತಗಿಗೆ ಜೀವ ಬೆದರಿಕೆ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಯೋಗೀಶ್‌ಗೌಡ ಕೊಲೆಯ ಕೇಸಿನ, ಆ ಮರ್ಡರ್ ಕೇಸಿನ A9 ಆರೋಪಿ ಅಶ್ವಥ್ ಅವರು ನನಗೆ ನಿನ್ನೆ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಬಸವರಾಜ್ ಮುತ್ತಗಿ ಅವರು ಉಪನಗರ ಪೊಲೀಸ್ ಠಾಣೆ ಧಾರವಾಡಕ್ಕೆ ಬಂದಿದ್ದರು. ಒಂದು ದೂರನ್ನು ದಾಖಲೆ ಮಾಡ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ಈಗ CRPF ಅವರು ನಮಗೆ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ, ಫ್ಯಾಮಿಲಿ ಕೂಡ ಬೆದರಿಕೆ ಇದೆ. ಹಾಗೆ ಒಂದು ಮಾತು ಹೇಳ್ತಾರೆ, ಈಗ ಹೋರಾಟಗಾರರು ಏನಿದಾರಲ್ಲ, ಹೋರಾಟ ಮಾಡಿದವರು ಕೂಡ ಕೊಂಚ ಎಚ್ಚರಿಕೆಯಿಂದ ಇರಬೇಕು. ಈ ಮುಂಚೆ ಕೂಡ ಅವರು ನ್ಯಾಯಾಲಯದಲ್ಲಿ ಬೆದರಿಕೆ ಇದೆ ಅಂತ ಹೇಳಿದರು. ಈಗ ಒಂದು ರೀತಿಯಿಂದ ಅಧಿಕೃತವಾಗಿ ಅಶ್ವಥ್ ಅವ್ರ ಮೇಲೆ ದೂರನ್ನ ದಾಖಲೆ ಮಾಡಿದ್ದಾರೆ. ಅವರ ಬೇಲನ್ನು ಕ್ಯಾನ್ಸಲ್ ಮಾಡಿ ನನಗೆ ಇವರು ಬೆದರಿಕೆ ಹಾಕ್ತಾ ಇದ್ದಾರೆ, ನನಗೆ ಸಾಕ್ಷಿ ಹೇಳಲಿಕ್ಕೆ ಕೊಡ್ತಾ ಇಲ್ಲ, ಅದು ಹೇಳೋದು ಕೆಲವೊಂದು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ನಾನು CBIಗೆ ಹಾಗೆ ಕೋರ್ಟ್ಗೆ ಹೇಳಬೇಕಾಗ್ತದೆ, ಎಷ್ಟು ಹೇಳಬೇಕೋ ಅಷ್ಟು ಹೇಳ್ತಿದ್ದೀನಿ ಅನ್ನೋ ರೀತಿಯಲ್ಲಿ ಮಾಧ್ಯಮದ ಮುಂದೆ ಬಸವರಾಜ್ ಮುತ್ತಗಿ ಅವರು ಹೇಳಿದ್ದಾರೆ. ಈಗ ಅವ್ರು ಏನು ಹೇಳ್ತಾರೆ ಅಂತ ಹೇಳಿ ಕೇಳೋಣ.
ಈ ಯೋಗೇಶ್‌ಗೌಡ ಕೊಲೆ ಪ್ರಕರಣದೊಳಗೆ ಮಾನ್ಯ ನ್ಯಾಯಾಲಯ ಯಾವಾಗಿಂದ ನನಗೆ ಅಪ್ರೂವರ್ ಅಂತ ಆದೇಶ ಮಾಡೈತಿ, ಯಾವಾಗಿಂದ ನನಗೆ ಥ್ರೆಟ್ ಕಾಲು, ಬೆದರಿಕೆ ಕರೆಗಳು ಎಲ್ಲ ಬರತ್ತಿದ್ವು. ಈಗಾಗಲೇ ಆರೋಪಿ ನಂಬರ್ 9 ಅಶ್ವಥ್ ಅಂತೇಳಿ ನಾನು ಅಪ್ರೂವರ್ ಆಗೋ ಟೈಮ್ನಾಗೂ ಸಾಕಷ್ಟು ಕಾಲ್ಗಳನ್ನು ಮಾಡಿ ಜೀವ ಬೆದರಿಕೆ ಎಲ್ಲ ನೀಡಿದ್ದಿತ್ತು. ಬಟ್ ನಿನ್ನೆ ತಿರ್ಗಾ ಪುನಃ ನಿನ್ನೆ ರಾತ್ರಿ 10:30 ಕಾಲ್ ಮಾಡಿ ನೀವು ಅಪ್ರೂವರ್ ಆಗಿದ್ದು ರಾಂಗ್ ಅದು ಅಂತ ಪರೋಕ್ಷವಾಗಿ ನನಗೆ ಒಟ್ಟು ಈ ಕೋರ್ಟ್ ಒಳಗೆ ನಾನು ನನ್ನ ಸಾಕ್ಷಿಯನ್ನು ಹೇಳಬಾರ್ದು ಅನ್ನೋವಾಗ ನನಗೆ ಒಟ್ಟು ಮಾನಸಿಕವಾಗಿ ತೊಂದರೆ ಕೊಡುವಂಥ ಕೆಲಸ ನಡೆದೈತಿ. ಮಿಕ್ಕಿದ ವಿಷಯಗಳನ್ನೆಲ್ಲ ನಾನು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು CBI ಗಮನಕ್ಕೆ ತಂದೇನಿ. ಅವರು ಮುಂದಿನ ಸೂಕ್ತ ಕ್ರಮ ಕೈಗೊಳ್ತಾರೆ.
ಅಂದ್ರೆ ನಿಮ್ಗೆ ಅಷ್ಟು ನಿರಂತರ ಕುಟುಂಬಕ್ಕೆ ಬೆದರಿಕೆ ಇದೆಯಾ? ಅದು
ಕುಟುಂಬಕ್ಕೆ ಬೆದರಿಕೆ ಇರೋದ್ರಿಂದಲೇ CRPF ಅನ್ನು ನನಗೆ ಈಗಾಗಲೇ ನ್ಯಾಯಾಲಯದ ಆದೇಶದ ಮೇಲೆ ನನಗೆ ಸೆಕ್ಯೂರಿಟಿ ಕೊಟ್ಟಾರೆ ಕೇಂದ್ರದ ಭದ್ರತೆಯಿಂದ.
ಅಲ್ಲ, ಮತ್ತೆ ಮುಂದೆ ಏನು ಮಾಡ್ತಾರೆ ನೀವು? ಕೋರ್ಟ್ ಮೂಲಕ ಕೋರ್ಟ್ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತಾ ಇದ್ದಾರೆ?
ಹೌದು, ಈ ಕೋರ್ಟ್ ಗಮನಕ್ಕೂ ತರ್ತೇನೆ ರೀ.
ಹೌದಾ? ಏನಾದ್ರು ಕ್ಯಾನ್ಸಲೇಷನಿಗೆ ಅಂತ ಹಾಕೋ?
ಅಲ್ಲ, ಅದು ಕೋರ್ಟ್ ನಿರ್ಧಾರ ಮಾಡ್ತೈತೆ, ನಾನು ಅದನ್ನು ಅಲ್ಲ ಅಪ್ಲಿಕೇಶನ್ ಹಾಕ್ತೀನಿ.
ಅಲ್ಲಲ್ಲ ಅಲ್ಲ, ಅದಕ್ಕೆ ನೀವು ಅಪ್ಲಿಕೇಶನ್ ಹೌದಾ? ಯಾವ ರೀತಿ ಫೋನ್ ಮೂಲಕ ಮಾಡ್ತಾರಾ?
ಫೋನ್ ಮೂಲಕ ಮಾಡಿದ್ದು, ಫೋನ್ ಮೂಲಕ.
ಹೌದಾ?
ಅಲ್ಲ, ಅದನ್ನೆಲ್ಲ ನಾನು ಡಿಸ್ಕ್ಲೋಸ್ ಮಾಡೋಂಗಿಲ್ಲ. ಯಾಕಂದ್ರೆ ಈಗ ಕೆಲವೊಂದಿಷ್ಟೆಲ್ಲ ಮಾಹಿತಿಗಳನ್ನ CBIದವ್ರ ಗಮನಕ್ಕೆ ಈಗಾಗಲೇ ಎಲ್ಲವನ್ನೂ ತಂದೀನಿ. ಸ್ವಲ್ಪ ಪೊಲೀಸ್ ಅಧಿಕಾರಿ ಈಗ ನಿನ್ನೆ ನಡೆದಂಥ ಘಟನೆ ಬಗ್ಗೆ ಸುದೀರ್ಘವಾಗಿ ಪೊಲೀಸರ ಗಮನಕ್ಕೆ ತಂದು CBI ಗಮನಕ್ಕೆ ಏನು ವಿಷಯಗಳು ತಂದಿತ್ತು ಅದೆಲ್ಲ ವಿಷಯಗಳನ್ನು ಇವ್ರ ಗಮನಕ್ಕೆ ತಂದೀನಿ.
ಇವತ್ತು ಏನು ಮಾಡಿದ್ರಿ ನೀವೀಗ?
ಅವ್ರು ಮುಂದಿನ ಕ್ರಮ ತಗೊಂತಾರೆ.
ನಿಮ್ಗೆ ಹೋಪ್ ಇದೆಯಾ?
ಅಲ್ಲ, ನ್ಯಾಯಾಲಯ ಜಸ್ಟಿಸ್ ಅಂತೂ ಉಳಿಯಲೇಬೇಕು, ಬೇರೆ ಏನು ದಾರಿ ಇಲ್ಲ. ಜಸ್ಟಿಸ್ ಉಳಿತೈತಿ ಇದ್ರೊಳಗಡೆ, ನನಗೆ ಭರವಸೆ ಐತಿ. ಇದ್ರೊಳಗೆ ಸೂಕ್ತ ಕ್ರಮ ಇಲ್ಲ, ನಿರಂತರವಾಗಿತ್ತು ರೀ ಇದು.
ಅಲ್ಲ, ನೀವು
ಬಟ್ ಮಾಫಿ ಸಾಕ್ಷಿ ಆದಾಗಿಂದ ಜಾಸ್ತಿ ಆಗೈತಿ. ಇಲ್ಲ, ಅದನ್ನು ಯಾವುದನ್ನು ನಾನೀಗ ಇಲ್ಲಿ ಡಿಸ್ಕ್ಲೋಸ್ ಮಾಡಂಗಿಲ್ಲ. ಹೌದು, ನ್ಯಾಯಾಲಯಕ್ಕೆ ನಾವು ಇದನ್ನು ಸೂಕ್ತ ಸಂಬಂಧಪಟ್ಟಂಥ ದಾಖಲೆಗಳನ್ನ ನಾವು ನೀಡ್ತೀವಿ.
ಓಕೆ, ಆಯ್ತು, thank you.
Case ಒಳಗೆ ಹೋರಾಟ ಮಾಡಿದಂಥ ಭಾಳಷ್ಟು ಜನಕ್ಕೂ ತೊಂದರೆ ಐತಿ, ಅವರು ಭಾಳ ಹುಷಾರಾಗಿರ್ಬೇಕು. ಮತ್ತು ಇದ್ರೊಳಗೆ ನಮ್ಮ ಉದ್ದೇಶ ಯಾರನ್ನಾರ ಜೈಲಿಗೆ ಕಳಿಸ್ಬೇಕು, ಬೇಲ್ ಕ್ಯಾನ್ಸಲ್ ಮಾಡಬೇಕು ಅನ್ನೋದಕ್ಕಿಂತ ಈ ನ್ಯಾಯ ಉಳಿಬೇಕು, ಜಸ್ಟಿಸ್ ಉಳಿಬೇಕು, ಮತ್ತೊಬ್ಬರನ್ನ ಅಮಾಯಕರ ಯುವಕರನ್ನ ಬಲಿ ಮಾಡಬಾರದು ಅನ್ನೋದಷ್ಟೇ ನನ್ನ ಉದ್ದೇಶ. ಅದಕ್ಕೆಲ್ಲವನ್ನು ಗಮನಕ್ಕೆ ತಗೋರು.
ಅಂದ್ರೆ ಯಾರು ಅವರು ಆರೋಪಿಗಳಲ್ಲದವರು ಅಥವಾ ಯಾರು ಇದ್ರ ಹಿಂದೆ?
ಅದೆಲ್ಲ ಮುಂದಿನ ದಿನದೊಳಗೆ
ಅಲ್ಲಲ್ಲ, ಹಾಗಲ್ಲ, ಯಾರು ಯಾರಿಗೆ ನಿಮ್ಮನ್ನು ಬಿಟ್ಟು ಮತ್ತೆ ಬೇರೆಯವ್ರಿಗೆ ಅಂತ ಹೇಳಿದ್ರಲ್ಲ ಈಗ.
ಈ ಹೋರಾಟ ಭಾಗವಹಿಸಿದವ್ರಿಗೂ ಅದಾವ ಕೇಸ್ ಇಲ್ಲಿ ಮಟ್ಟ ಬಂದೈತಲ್ಲ, ಅವ್ರಿಗೂ ತೊಂದರೆ ಅದಾವ ಜೀವಕ್ಕೆ.
ಹಾಂ, ಓಕೆ.
ಕೇಸ್ ಒಳಗೆ ಹೋರಾಟ ಮಾಡಿದಂಥ ಭಾಳಷ್ಟು ಜನಕ್ಕೂ ತೊಂದರೆ ಐತಿ, ಅವರು ಭಾಳ ಹುಷಾರಾಗಿರ್ಬೇಕು. ಮತ್ತು ಇದ್ರೊಳಗೆ ನಮ್ಮ ಉದ್ದೇಶ ಯಾರನ್ನಾರ ಜೈಲಿಗೆ ಕಳಿಸ್ಬೇಕು, ಬೇಲ್ ಕ್ಯಾನ್ಸಲ್ ಮಾಡಬೇಕು ಅನ್ನೋದಕ್ಕಿಂತ ಈ ನ್ಯಾಯ ಉಳಿಬೇಕು, ಜಸ್ಟಿಸ್ ಉಳಿಬೇಕು, ಮತ್ತೊಬ್ಬರನ್ನ ಅಮಾಯಕರ ಯುವಕರನ್ನ ಬಲಿ ಮಾಡಬಾರದು ಅನ್ನೋದಷ್ಟೇ ನನ್ನ ಉದ್ದೇಶ. ಅದಕ್ಕೆಲ್ಲವನ್ನು ಗಮನಕ್ಕೆ ತಗೋರು.
ಅಂದ್ರೆ ಯಾರು ಅವರು ಆರೋಪಿಗಳಲ್ಲದವರು ಅಥವಾ ಯಾರು ಇದ್ರ ಹಿಂದೆ?
ಅದೆಲ್ಲ ಮುಂದಿನ ದಿನದೊಳಗೆ
ಅಲ್ಲಲ್ಲ, ಹಾಗಲ್ಲ, ಯಾರು ಯಾರಿಗೆ ನಿಮ್ಮನ್ನು ಬಿಟ್ಟು ಮತ್ತೆ ಬೇರೆಯವ್ರಿಗೆ ಅಂತ ಹೇಳಿದ್ರಲ್ಲ ಈಗ.
ಈ ಹೋರಾಟ ಭಾಗವಹಿಸಿದವ್ರಿಗೂ ಅದಾವ ಕೇಸ್ ಇಲ್ಲಿ ಮಟ್ಟ ಬಂದೈತಲ್ಲ, ಅವ್ರಿಗೂ ತೊಂದರೆ ಅದಾವ ಜೀವಕ್ಕೆ.
ಹಾಂ, ಓಕೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.